ನೋಡಿ, ಅಲ್ಲಿ ಆಕಾಶದಲ್ಲಿ ನಂದಿ ಫಾರ್ಮೇಷನ್ ಇದೆ, ನಕ್ಷತ್ರಗಳು, ಅದೇ kailasa.
ಓಕೆ.
ನೀವು ಹೋಗ್ಬೇಕಂದ್ರೆ ಹೇಳಿ, 90 ದಿವಸದಲ್ಲಿ ನಿಮ್ಮನ್ನು ತಯಾರಿ ಮಾಡಿ ನಾನು ಕಳಿಸ್ತೀನಿ ಅಂದರು. ನಮಗೆ ಆಶ್ಚರ್ಯ ಆಯಿತು, ಇಷ್ಟು ತನಕ ಯಾರು ಆ ಥರ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಹೌದು.
ಶಿವನ್ ನೋಡ್ಬೇಕಾ?
ಸೊ ವೀಕ್ಷಕರೇ, swamy venkatappa ಅವ್ರ ಬಗ್ಗೆ ನಾವು ಕುಣಿಗಲ್ ಹತ್ರ ಬಂದು ಒಂದಷ್ಟು ವಿಚಾರಗಳು ಮಾಡ್ತಾಯಿದ್ವಿ. ಅದಕ್ಕೆ ಮೇಯ್ನು sathish ಸರ್ ಬಂದು ಅವರು ಇದ್ದಾಗ ಅವರಲ್ಲಿ ಏನೆಲ್ಲ ಒಂದು ಜ್ಞಾನ ಇತ್ತು ಅನ್ನೋದ್ರ ಬಗ್ಗೆ ಅವ್ರ ಕಣ್ಣಾಗ ನೋಡಿರೋರು. ಇವ್ರ ವಿಚಾರನ sathish ಸರ್ ಒಂದಷ್ಟು ನಿಮಗೆ ತಿಳಿಸ್ಕೊಡ್ತಾರೆ. ಮತ್ತು ಇನ್ನೊಂದಷ್ಟು ವಿಚಾರಗಳನ್ನ ನಾನು ನೆಕ್ಸ್ಟ್ ಬರ್ತಾ ಬರ್ತಾ ಎಪಿಸೋಡ್ಗಳಲ್ಲಿ ತಿಳಿಸ್ತೀನಿ. ಸರ್, ಈಗ ವೆಂಕಟಪ್ಪ ಅವ್ರ ಬಗ್ಗೆ ನೀವು ಹೇಳ್ತಾ ಬಂದ್ರಿ, ಒಂದಷ್ಟು ಬೇಸಿಕ್ ಪಾಯಿಂಟ್ಸ್ ನಮ್ಮ ವೀಕ್ಷಕರಿಗೆ ಅವ್ರ ಬಗ್ಗೆ ಜ್ಞಾನ ಇನ್ನೂ ಸರಿಯಾಗಿ ಬಂದಿಲ್ಲ ಅನ್ಕೋತೀನಿ, ತಿಳುವಳಿಕೆ ಆಗಿಲ್ಲ ನಾನು ಕೊಟ್ಟಿರೋ ಎಪಿಸೋಡಲ್ಲಿ. ತಿಳಿಸಿ ಸರ್, ನಿಮ್ಮ ಅನುಭವದಲ್ಲಿರೋದು.
ನಮಸ್ಕಾರ. ನಾವು ಯಾವಾಗಲೂ amara ಅವರು ಮನೆಗೆ ಹೋಗ್ತಾ ಇದ್ದೀವಿ ದಿನ. ಅವ್ರ ಮುಂದ್ಗಡೆ ಕೂತ್ಕೊಂಡು ಯಾವಾಗಲೂ ಇರ್ತಾಯಿದ್ವಿ. ಒಂದು ಸತಿ ನಾವು ಕೂತ್ಕೊಂಡಿರುವಾಗ ಕಮಲಕೃಪ ಮನೆ, ಜಯನಗರ್ 7th ಬ್ಲಾಕ್ನಲ್ಲಿ, ಆ ಹಾಲ್ನಲ್ಲಿ ಕೂತ್ಕೊಂಡಿದ್ದೀವಿ. ಅವ್ರ ಆಪೋಸಿಟ್ನಲ್ಲಿ ಕೂತ್ಕೊಂಡಿದ್ರು ಯಾವಾಗಲೂ. ಆವಾಗ ಫ್ರಂಟ್ ಡೋರಿಂದ ಒಬ್ಬ ವ್ಯಕ್ತಿ ಬಂದರು, ಒಂದು ಮನುಷ್ಯ ಬಂದರೆ ಅವರು ಪಂಚೆ ಕಟ್ಕೊಂಡಿದ್ರು, ಒಂದು ಜುಬ್ಬ ಹಾಕ್ಕೊಂಡಿದ್ರು, ಯೆಲ್ಲೋ ಕಲರ್ ಜುಬ್ಬ, ಲೈಟು, ಒಂದು ಜೋಳಿಗೆ ಇತ್ತು, ವಿಭೂತಿ ಇತ್ತು ನೆಟ್ಟಿನಲ್ಲಿ, ಆಮೇಲೆ ರುದ್ರಾಕ್ಷ ಮಾಲೆಗಳಿತ್ತು ಅವ್ರ ಕಳುತ್ತಿನಲ್ಲಿ, ಕತ್ತಿನಲ್ಲಿ. ಬಂದ್ಬಿಟ್ರೆ amara ಅವರು ಎದ್ದು ಅವ್ರಿಗೆ ನಮಸ್ಕಾರ ಮಾಡಿದ್ರು. ಅವರು ನಮಸ್ಕಾರ ಮಾಡಿ amara ಅವರು ಹೇಳಿದ್ರು, ಬನ್ನಿ ಕೂತ್ಕೊಳ್ಳಿ ಅಂತ. ಅವ್ರು ಕೂತ್ಕೊಂಡ್ರು ಪಕ್ಕದಲ್ಲಿ ಒಂದು ಚೇರ್ನಲ್ಲಿ. ಇಬ್ಬರು ಅಷ್ಟೇ ಮಾತಾಡಿದ್ದು. ಆಮೇಲೆ ಕಂಪ್ಲೀಟ್ ಮೌನ ಇದ್ದರು ಇಬ್ಬರೂ. ಈ ಥರ ಆಲ್ಮೋಸ್ಟ್ ಒಂದು 1 ಅವರ್ ಕೂತಿದ್ರು. ಇವರು ಏನು ಕೇಳಲಿಲ್ಲ, ಅವರು ಏನು ಮಾತಾಡಿಲ್ಲ, ಕೇಳಲಿಲ್ಲ. ಆಮೇಲೆ ಇದ್ದಕ್ಕಿದ್ದಂಗೆ ಅವರು ಎದ್ಬಿಟ್ಟು ಈಶ್ವರನಿಚ್ಛೆ, ನಾನು ಹೊರಡಬೇಕು ಅಂತ ಅವ್ರು ಎದ್ದು ನಮಸ್ಕಾರ ಮಾಡಿಕೊಂಡು ಹೊರಟರು. ಅವ್ರು ಹೋದ್ಮೇಲೆ ನಾನು ಕೇಳಿದೆ ಅವ್ರನ್ನ, amara ಅವ್ರನ್ನ, ಸರ್ ಯಾರು ಅವರು ಆ ಥರ ಬಂದರು, ನೀವು ಅವರು ಎದ್ದು ನೀವು ಅವ್ರಿಗೆ ನಮಸ್ಕಾರ ಮಾಡಿದ್ರಿ, ಸ್ವಲ್ಪ ತಿಳಿಸಿ ಅಂತ. ಅವ್ರು ಹೇಳಿದ್ರು, ಅವರು swamy venkatappa ಅಂತ, ಅವ್ರು ಬಂದು ಮಹಾಶಿವ ಭಕ್ತರು, ಅವರು ಶಿವ ಸಾಕ್ಷಾತ್ಕಾರ ಆಗಿದೆ, ಅವರು ಸಮಾಧಿ ಸ್ಟೇಜ್ನಲ್ಲಿದ್ದಾರೆ, ಅವ್ರ ಬಗ್ಗೆ ಅಷ್ಟು ಸುಲಭವಾಗಿ ಹೇಳೋಕ್ಕಾಗಲ್ಲ. ಅವ್ರನ್ನ ಒಂದು ತರಾಸಿನಲ್ಲಿ ಒಂದು ಕಡೆ ಇಟ್ಬಿಟ್ಟು 1,000 ಪೂರ್ಣ ಯೋಗಿಗಳನ್ನಿಟ್ಟರೆ ಅದನ್ನು ಈಡಾಗಲ್ಲ, ಅಷ್ಟು ದೊಡ್ಡ ಸ್ಪಿರಿಚುವಲ್ ಪರ್ಸ್ನಾಲಿಟಿ ಅವರು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಓಹ್. ಹ್ಞೂ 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 ಹ್ಞೂ
ಸರ್, ಅವ್ರನ್ನ ಇವಾಗ ಹೋಗ್ಬಿಟ್ರಲ್ಲ, ಅವ್ರನ್ನ ಹೆಂಗೆ ನಾವು ಮೀಟ್ ಮಾಡ್ಬೋದಾ, ನೀವು ಪರ್ಮಿಷನ್ ಕೊಡ್ತೀರಾ ಅಂದರು.
ಹ್ಞೂ
amara ಅವರು ನಕ್ಬಿಟ್ಟು, ಅವರೇ ನಿಮ್ಮನ್ನು ಕಾಣಿಸ್ತಾರೆ, ನೀವು ಚಿಂತೆ ಪಡಬೇಡಿ ಅಂದ್ಬಿಟ್ರು.
ಹ್ಞೂ
ಸರಿ, ಅದಂತರ ಒಂದು 3 ತಿಂಗಳಾದಮೇಲೆ ನಾವು ಅದು ಮರ್ತೋಗ್ಬಿಟ್ವಿ ನಾವು.
ಹ್ಞೂ
ಒಂದಾನ ಒಂದು ದಿವಸ ಏನಾಯಿತು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸೋಮೇಶ್ವರ ದೇವಸ್ಥಾನಕ್ಕೆ ಒಂದು ದಿವಸ ಮಧ್ಯಾಹ್ನ ಹೋದ್ವಿ.
ಹ್ಞೂ ಅಲ್ಸೂರು ಸೋಮೇಶ್ವರ ದೇವಸ್ಥಾನ ಸರ್.
ಅಲ್ಸೂರು ಸೋಮೇಶ್ವರ ದೇವಸ್ಥಾನ 11:30ಗೆ ಹೋದ್ವಿ. ಎಂಟರ್ ಆಗುವಾಗ ಆ ಲೆಫ್ಟ್ ಸೈಡ್ನಲ್ಲಿ swamy venkatappa ಕೂತಿದ್ರು.
ಹ್ಞೂ
ನಮ್ಮನ್ನು ನೋಡ್ಬಿಟ್ಟು, ಬನ್ನಿ ನಿಮಗೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂದರು.
ಹ್ಞೂ ಹ್ಞೂ ಹ್ಞೂ
ನಮಗೆಲ್ಲ ಆಶ್ಚರ್ಯ ಆಯಿತು. ಸರಿ ಅಂತ ನಾವು ಹೋಗಿ ಅವರು ಸುತ್ತ ಕೂತ್ಕೊಂಡು, ಅವರು ಶಿವನಿಚ್ಛೆ, ನಾನು ನಿಮ್ಮನ್ನು ನೋಡಬೇಕು, ಭೇಟಿ ಆಗಬೇಕಂತ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರ ಬ್ಯಾಗ್ನಿಂದ ಈ ಕಾಬೂಲ್ ದ್ರಾಕ್ಷಿ ಇಲ್ಲ, ಅದು ತಗೊಂಡು ಎಲ್ಲರಿಗೂ ಪ್ರಸಾದ ಕೊಟ್ಟರು.
ಹ್ಞೂ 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 ಹ್ಞೂ
ತಗೊಳ್ಳಿ, ಇದು ಶಿವನ ಪ್ರಸಾದ ಅಂತ. ನಾವು ತಗೊಂಡ್ವಿ. ಅದೇ ಥರ ಒಂದು 3/4 ಗಂಟೆ ಸುಮ್ಮನೆ ಕೂತಿದ್ವಿ ಅವ್ರು ನೋಡಿಕೊಂಡು.
ಹ್ಞೂ
ಅವರು ಕಣ್ಣು ಮುಚ್ಕೊಂಡು ಸೈಲೆಂಟಾಗಿದ್ದರು.
ಹ್ಞೂ
ಕೊನೆಗೆ ಅವರು, ಇನ್ನು ನಾನು ಹೊರಡ್ತೀನಿ, ಶಿವನ ಇಚ್ಛೆ ಅಂತ ನಾವು ಕರ್ಕೊಂಡೋಗಿ ಅವರು Ulsoor police station bus stop ಹತ್ರ ಬಿಟ್ವಿ. ಅವ್ರ ಬಸ್ ಹತ್ತಿ ಅವ್ರು ಹೊರಟೋದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು amara ಅವ್ರ ಹತ್ರ, ನಾವು ಅಲ್ಸೂರು ಒಂದು ಗ್ರೂಪ್ ನಾವು ಹೋಗ್ಬಿಟ್ಟು ಕೇಳಿದ್ವಿ, ಸರ್ ಈ ಥರ ಸ್ಪಿರಿಚುವಲ್ ಹೈಕ್ಸ್ಗೆ ಹೋಗ್ಬೇಕು ನಾವು, ಸ್ಪಿರಿಚುವಲ್ ಯಾತ್ರೆಗಳಿಗೆ ನೀವು ಹೋಗ್ತಾ ಇದ್ದೀರಲ್ಲ, ಸೊ ನಾವು ಈ ಥರ ಸ್ವಾಮಿ ವೆಂಕಟಪ್ಪನ ಭೇಟಿ ಮಾಡಬೇಕಂತ ಇದ್ದೀವಿ, ಅವರು ಊರು ಯಾವುದು ಅಂತ ಕೇಳಿ ಅವ್ರು ಹೇಳಿದ್ರು, ಅವ್ರು ಮಡಿಕೆಹಳ್ಳಿ ಇದ್ದಾರಪ್ಪ, ಕುಣಿಗಲ್ ಹತ್ರ ಅಂತ.
ಹ್ಞೂ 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 ಹ್ಞೂ
ಸರಿ ಸರ್, ನಾವು ಹೋಗ್ಬೋದಾ, ನೀವು ಪರ್ಮಿಷನ್ ಕೊಡಿ. ಆಯಿತು, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು.
ಹ್ಞೂ
ಸರಿ ಅಂತ ಒಂದು ದಿವಸ ನಾವೆಲ್ಲ ಸೇರಿಕೊಂಡು ಅಲ್ಸೂರವರು ಕುಣಿಗಲ್ ಬಂದು ಇಳಿದ್ವಿ.
ಹ್ಞೂ
ಅಲ್ಲಿ ಕೇಳಿದ್ವಿ ಮಡಿಕೆಹಳ್ಳಿ ಹೆಂಗೆ ಹೋಗ್ಬೇಕಂತ. ಅವ್ರು ಹೇಳಿದ್ರು, ಅಲ್ಲಿ ಒಂದು ಟ್ಯಾಂಕ್ ಬಂಡಿದೆ, ಅದನ್ನ ಪಕ್ಕನೇ ನೀವು ಹೋಗಿ, ನೀವು ನಿಮ್ಗೆ ಸ್ವಲ್ಪ ದೂರಲ್ಲಿ ಸಿಗ್ತದೆ ಅಂತ.
ಹ್ಞೂ
ಸರಿ, ನಾವು ನಡೀತಾ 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 ಕೇಳ್ತಾ ಕೇಳ್ತಾ, ಈ ವಿಲೇಜ್ ಅವ್ರಿಗೆ ಗೊತ್ತಲ್ಲ, ಸ್ವಲ್ಪ ದೂರ ಸ್ವಲ್ಪ ದೂರ ಅಂತಾರೆ, ಅದು ನೋಡಿದ್ರೆ ಹಂಗೆ ಹೋಗ್ತಾ ಇರ್ತದೆ.
ಹ್ಞೂ ಹೌದು. ಹಾಂ.
2 ಅವರ್ 2.5 ಅವರ್ಸ್ ನಾವು ನಡೆದಿದ್ದೀವಿ.
ಹ್ಞೂ ಹ್ಞೂ
ಕೊನೆಯಲ್ಲಿ ಮಡಿಕೆಹಳ್ಳಿ ಹತ್ರ ಬಂದ್ವಿ.
ಹ್ಞೂ
ಅಲ್ಲಿ ಒಂದು ಓಪನ್ ಫೀಲ್ಡ್ ಇತ್ತು.
ಹ್ಞೂ ಹ್ಞೂ
ಅಲ್ಲಿ ನೋಡಿದ್ರೆ ಯಾರು ಕಾಣಿಸಿಲ್ಲ, ಖಾಲಿಯಾಗಿತ್ತು.
ಹ್ಞೂ
ಮೇಲ್ಗಡೆ ನೋಡಿದ್ರೆ ಗರುಡ ಬಂದು ಸುತ್ತಾ ಇತ್ತು.
ಸುತ್ತಿಕ್ತಾ ಇದೆ. ಹಾಂ ಹಾಂ.
ಸರಿ ಅಂತ ನಾವು ಹತ್ರ ಹೋದರೆ ಅಲ್ಲಿ ಬಾವಿ ತೋಡ್ತಾ ಇದ್ರು. ಅಲ್ಲಿಂದ swamy venkatappa ಅವರು ಎದ್ದು ಬಂದರು.
ಹ್ಞೂ
ಬನ್ನಿ, ನಾನು ನಿಮಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ರು.
ಹ್ಞೂ
ಸರಿ ಅಂತ ಅವರು ಮಡಿಕೆಹಳ್ಳಿ ಅಲ್ಲಿಂದ ಸ್ವಲ್ಪ ದೂರ ಒಂದು 10 ನಿಮಿಷ ನಾವು ಅವರು ಮಡಿಕೆಹಳ್ಳಿಗೆ ಹೋದ್ವಿ. ಅವ್ರ ಮನೆಯ ಒಳಗೆ ಕರ್ಕೊಂಡೋಗಿ ಅವ್ರು ನಮಗೆ ಅದು ಉಪಚಾರ ಮಾಡಿ, ಅವತ್ತು ನಮ್ಮ ಅದೃಷ್ಟ, ಅವತ್ತು ಮಹಾಶಿವರಾತ್ರಿ ಅವತ್ತು.
ಹ್ಞೂ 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 ಹ್ಞೂ
ಅವ್ರು ಹೇಳಿದ್ರು, ಇವತ್ತು ರಾತ್ರಿ ನೀವು ಇಲ್ಲೇ ಇರಬೇಕಂತ.
ಹ್ಞೂ
ಸರಿ ಅಂತ ನಾವು ಅಲ್ಲೇ ಎದ್ದು ಜಾಗರಣೆ ಎದ್ದು ಶಿವನ ಧ್ಯಾನ ಮಾಡಿ ಭಜನೆ ಎಲ್ಲ ಮಾಡಿದ್ವಿ.
ಹ್ಞೂ
ಒಂದು 1.5 ಗಂಟೆಗೆ ಅವ್ರು ನಮ್ಮನ್ನೆಲ್ಲ ಆಚೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದ್ಬಿಟ್ಟು ಮೇಲೆ ತೋರಿಸ್ಬಿಟ್ಟು, ನೋಡಿ ಅಲ್ಲಿ ಆಕಾಶದಲ್ಲಿ ನಂದಿ ಫಾರ್ಮೇಷನ್ ಇದೆ, ನಕ್ಷತ್ರಗಳು, ಅದೇ kailasa.
ಓಕೆ.
ನೀವು ಹೋಗ್ಬೇಕಂದ್ರೆ ಹೇಳಿ, 90 ದಿವಸದಲ್ಲಿ ನಿಮ್ಮನ್ನು ತಯಾರಿ ಮಾಡಿ ನಾನು ಕಳಿಸ್ತೀನಿ ಅಂದರು. ನಮಗೆ ಆಶ್ಚರ್ಯ ಆಯಿತು, ಇಷ್ಟು ತನಕ ಯಾರು ಆ ಥರ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಹೌದು.
ಶಿವನ್ ನೋಡಬೇಕಾ ಹೇಳಿ, ನನ್ನ ಹತ್ರ 90 ದಿವಸ ಹರಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅನಂತರ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ನೀವೆಲ್ಲ ಬಂದು amara ಅವರು ಶ್ರೀ ಅಂಬರೀಷ್ ವರ್ಮ ಅವ್ರ ಶಿಷ್ಯರು, ನಿಮ್ಮ ದಾರಿನೇ ಬೇರೆ, ನೀವು ಅವ್ರು ಏನು ಹೇಳ್ತಾರೋ ಅದನ್ನು ನೀವು ಆಚರಿಸಿ ಅಂದ್ಬಿಟ್ರು. ಸರಿ ಅಂತ ಆವಾಗ ಇವರೆಲ್ಲ ಚಿಕ್ಕ ಮಕ್ಕಳು ಇವರೆಲ್ಲ ಅಲ್ಲಿ.
ಓಕೆ.
ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಅಲ್ಲಿಂದ ವಾಪಸ್ ಬಂದ್ಬಿಟ್ವಿ ನಾವು ಬೆಂಗಳೂರಿಗೆ. ಬಂದ ಮೇಲೆ ಆನಂತರ ಏನಾಯಿತು, ಒಂದು 2 ತಿಂಗಳಾದಮೇಲೆ ತಿರ್ಗಾ ನಾವು ಅದೇ ಥರ ಸೋಮೇಶ್ವರ ದೇವಸ್ಥಾನ ಹೋಗುವಾಗ ಅವ್ರು ಕೂತಿದ್ರು ಅದೇ ಜಾಗದಲ್ಲಿ. ಸರಿ ಅಂತ ಅವ್ರ ಹತ್ರ ಕೂತ್ಕೊಂಡು ಎಲ್ಲ ಮಾತಾಡಿ ಎಲ್ಲ ಆದಮೇಲೆ ಆವಾಗ ಏನು ಹೇಳಿದ್ರು swamy venkatappa ಅವರು, sathish ನಿಮ್ಮ ಮನೆಗೆ ನಾನು ಬರಬೇಕಂತ ಈಶ್ವರನ ಇಚ್ಛೆ, ಬರ್ಬೋದಂದರು. ಅಯ್ಯೋ ಸ್ವಾಮಿ ಬನ್ನಿ ಅಂತ ಅವರು ನನ್ನ ಮನೆಗೆ ಕರ್ಕೊಂಡೋದೆ. ಕರ್ಕೊಂಡೋಗಿ ಆವತ್ತು ರಾತ್ರಿ ಅವರು ಏನು ತಗೊಂಡಿಲ್ಲ, ಬರೀ ಒಂದು ಗ್ಲಾಸ್ ಹಾಲು ಕೊಡಿ ಅಂದರು. ತಗೊಂಡು ನಮ್ಮ ಮನೆ ಪೂಜೆ ರೂಮ್ನಲ್ಲಿ ಕೂತ್ಕೊಂಡ್ರು. ಆವಾಗ ಅವ್ರು ಹೇಳಿದ್ರು, ನಿಮ್ಮ ಮನೆಯವ್ರನ್ನ ಕರಿ ಅಂತ. ಆವಾಗ ನಮ್ಮ ಹೆಂಡತಿ ಪ್ರಭಾವತಿನ ಕರೆದೆ ನಾನು. ಅವ್ರು ಬಂದಮೇಲೆ ಅವರು ಹೇಳಿದ್ರು, ನಿಮ್ಮ ಮನೆಯವರು ಗರ್ಭಿಣಿಯಾಗಿದ್ದಾರೆ ಅಂತ. ಅವರ ಕತ್ತಿನಲ್ಲಿ 5 ರುದ್ರಾಕ್ಷ ಮಾಲೆ ಇತ್ತು, ಅದು ಅವ್ರಿಗೆ ಹಾಕಿ ಈ ರಾತ್ರಿ ಇದನ್ನು ಹಾಕ್ಕೊಂಡು ಮಲ್ಕೋ ಅಂದರು. ಸರಿ ಅಂತ ಹೆಮ್ಮ ಹೊರಟೋದ್ರು, ನಾವೆಲ್ಲ ಹೊರಟೋದ್ವಿ. ಅನಂತರ ಬೆಳಗ್ಗೆ ಎದ್ದು ಅವ್ರು ಒಂದು ಗ್ಲಾಸ್ ಹಾಲು ಕೊಟ್ಬಿಟ್ಟು ಆ ರುದ್ರಾಕ್ಷ ಮಾಲೆ ಹಾಕ್ಕೊಂಡು ಶಿವನ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವರು ಹೊರಟೋದ್ರು. ಇದು swamy venkatappa ನಮ್ಮ ಪರಿಚಯ ಆಗಿದ್ದು. ಆಮೇಲೆ ನಮ್ಗೆ ಗೊತ್ತಾಯಿತು, ಅವ್ರು ಬಂದ್ಬಿಟ್ಟು ಸಿಟಿ ಮಾರ್ಕೆಟ್ನಲ್ಲಿ ಹೂವು ತಗೊಂಡು ಅವರು ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಮುಂದೆ ಕೂತ್ಕೊಂಡು ಅದನ್ನು ಕಟ್ಟಿ ಮಾರ್ತಾಯಿದ್ರು. ಅವರು ಒಳಗಡೆ ಹೋಗ್ತಾ ಇಲ್ಲ ದೇವಸ್ಥಾನಕ್ಕೆ. ಅಕಸ್ಮಾತ್ ಅವ್ರು ಹೋದರೆ ಆವಾಗ ಆ ಶಿವಲಿಂಗದ ಮೇಲೆ ಹಾವು ಬಂದು ನಿಲ್ತಾ ಇತ್ತು. ಆವಾಗ ಪೂಜಾರಿಗೆ ಗೊತ್ತಾಯಿತು swamy venkatappa ಒಳಗಡೆ ಬಂದಿದ್ದಾರೆ ಅಂತ. ಈ ಥರ ಒಂದು ಪವಾಡ ಇತ್ತು ಅವ್ರದ್ದು. ಇದು ನನ್ನ swamy venkatappa ಅವರು ಪರಿಚಯ ಆಯಿತು ಅವರು.
ತುಂಬ ಗ್ರೇಟ್ ಸರ್ ಇವ್ರ ಬಗ್ಗೆ. ಸರ್, ಈಗ ಇವರು ಕೆಲವೊಂದಷ್ಟು ಈಗ ನೀವು ಕಾಂಟ್ಯಾಕ್ಟ್ ಅವ್ರು ಯಾವ ಥರ ನಿಮ್ಮ ಸಂಪರ್ಕ ಬಗ್ಗೆ ತಿಳಿಸಿದ್ದೀರಾ. ಪರ್ಸ್ನಲಿ ಅವರಲ್ಲಿ ನೀವು ಹೇಳಿದ್ರಿ ತೂಕ ಮಾಡಿ ನೋಡಬೇಕು ಅಂದರೆ 1,000 ಯೋಗಿಗಳದ್ದು ಇರೋ ಶಕ್ತಿ ಇವರು ಒಬ್ಬರನ್ನ ಕೂರಿಸಿದ್ರೆ ಆ ತೂಕನೂ ತೂಕ ಆಗೋದಿಲ್ಲ, ಅದಕ್ಕೂ ಹೆಚ್ಚಿನ ಒಂದು ಶಕ್ತಿ ಇವರಲ್ಲಿತ್ತು ಅಂತ. ಮತ್ತು ಅವ್ರ ಮಗಳು ಕೂಡ ಹೇಳಿದ್ರು ಏನಂತಂದರೆ, ಅವರು ತಾಯಿನ ಹೋಲ್ಸ್ಕೊಂಡಿರೋದು, ಡೈರೆಕ್ಟ್ ತಾಯಿ ಜೊತೆ ಕಮ್ಯುನಿಕೇಷನ್ ಇಟ್ಕೊಂಡಿದ್ರು, ಮಾತಾಡೋರು ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಲ್ಲಿದ್ದಿದ್ದು ಎನರ್ಜಿ, ಆ ಶಕ್ತಿ
ಅಲ್ಲ, ಅವ್ರನ್ನ ನೋಡಿದ್ರೆ ಅವ್ರ ಕಣ್ಣು ಬಂದು ಅಷ್ಟು ಪವರ್ಫುಲ್ ಆಗಿತ್ತು. ಆ ಎನರ್ಜಿ ಬಂದು ಅವ್ರ ಕಣ್ಣಿಂದ ನಮ್ಮಲ್ಲಿ ಹಂಗೆ ಬರ್ತಾ ಇತ್ತು.
ಅವ್ರು ನೋಡಿದ್ರೆ ಅವ್ರನ್ನ ನೋಡ್ತಾ ಇರಬೇಕಂತ ನಮ್ಗೆ ಕಾಣಿಸ್ತು ನಮಗೆ.
ಓಕೆ.
ಆಮೇಲೆ ಸಾಮಾನ್ಯವಾಗಿ ನಾವು ಮಾತಾಡ್ತೀವಿ, ಅವ್ರು ಮಾತಾಡ್ತಾ ಇರಲಿಲ್ಲ. ಯಾವಾಗ ನೋಡಿ ಮೌನವಾಗ ಇರ್ತಿದ್ರು. ಯಾವಾಗ ಮಾತಾಡೋರಂದರೆ ನಾನು ಶಿವನ ಇಚ್ಛೆ ಹೋಗಬೇಕು, ಶಿವನ ಇಚ್ಛೆ ಹಿಂಗೆ, ಶಿವನ ಇಚ್ಛೆ ಎಲ್ಲ ಶಿವನ ಮೇಲೇ ಅವ್ರು ಹೇಳ್ತಾಯಿದ್ರು ಅವರು. ಇದೇ ಅವರು ಮಾತಾಡೋದು, ಬೇರೆ ಏನು ಸಾಮಾನ್ಯವಾಗಿ ಮಾತಾಡ್ತಾ ಇಲ್ಲ, ಡಿಸ್ಕಸ್ ಮಾಡ್ತಾ ಇರಲಿಲ್ಲ.
ಸೊ ಸರ್, ಅವರು 2 ವರ್ಷ ಊಟ ಇಲ್ಲದೆ ನೀರಿಲ್ಲದೆ, ನೀರು ಮಾತ್ರ ಕುಡಿಯೋರು, ಊಟ ತಿಂತಾ ಇರಲಿಲ್ಲ ಅಂತೇಳಿ ಫೈನಲ್ ಎಂಡಲ್ಲಿ ಅವರು ಆ ಥರ ಇದ್ದರು ಅಂತ ಹೇಳಿದ್ರು ಮೇಡಮ್ ಅವರು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಾನ್ಸೆಪ್ಟಲ್ಲಿ ನಾವು ಬೇರೆ ಯಾರನ್ನಾದರೂ ಕಂಪೇರ್ ಮಾಡ್ಕೊತೀವಿ ಅಂದರೆ, ಈಗ ನಮ್ಮ ಅಂಬರೀಷ್ ವರ್ಮ ಗುರುಗಳು ಕೂಡ ಅವರು ಮಿಡ್ಲ್ ಅಂದರೆ ಒಂದು ಏಜ್ ಆದಮೇಲೆ ಊಟ ನೀರು ಅವರು ಬಿಟ್ಟಿದ್ರು ಅಂತೇಳಿ ಕೇಳ್ಪಟ್ಟಿದ್ದು.
ಇಲ್ಲ, ಅದು
ಅದು
ಅವ್ರು ಬಂದ್ಬಿಟ್ಟು ಒಂದ್ಸತಿ ಮಾರ್ಕಂಡೇಯ ಮಹರ್ಷಿ ಹೇಳಿ ನಮ್ಮ ಮನೋತಿ ಪಕ್ಕ ಸ್ವಲ್ಪ ದೂರದಲ್ಲಿ 4-5 ಕಿಲೋಮೀಟ್ರಲ್ಲಿ ಒಂದು ರೆಡ್ ಹಿಲ್ಸ್ ಅಂತ ಒಂದು ಚಿಕ್ಕ ಹಿಲ್ ಇದೆ. ಅದ್ರ ಮೇಲೆ 48 ದಿವಸ ಏನೂ ತಗೊಂಡಿಲ್ಲ, ನೈಟ್ ಆ್ಯಂಡ್ ಡೇ ಅವರು ತಪಸ್ ಮಾಡಿದ್ರು. ಅದೊಂದು ಇನ್ಸ್ಟೆನ್ಸು.
ಸೊ ಇವ್ರು ತಪಸ್ಸಿಗೆ ಕುತ್ಕೊಂಡಾಗ್ಲೇ
ಇಲ್ಲ, ಅವ್ರು ಏನು ಮಾಡ್ತಾರೆ ಅಂದರೆ ಅವರು ಯೋಗಿಗಳು, ಅವರು ಆ ಒಂದು ವಿದ್ಯೆ ಗೊತ್ತಿದೆ, ಆ ನಾಲೆಡ್ಜ್ ಬಂದಿದೆ. ಅವ್ರು ಏನು ಮಾಡ್ತಾರೆ, ಈ ಪ್ರಕೃತಿನ ಅವರು ಆಹಾರವಾಗಿ ತಗೊಂಡು ಅದ್ನಲ್ಲಿ ಅವರು ಜೀವನ ಮಾಡ್ತಾರೆ.
ಓಕೆ, ಅಂದರೆ ಗಾಳಿನಲ್ಲೇನೆ, ಬೆಳಕಲ್ಲೇ
ಗಾಳಿನಲ್ಲೇ, ಗಾಳಿನ ಅವರು ಎನರ್ಜೈಸ್ ಮಾಡಿಕೊಂಡು ಇರ್ತಾರೆ ಅವರು.
ಅಂದರೆ ಅವರು ಸಾಮಾನ್ಯವಾದ ಮನುಷ್ಯರು ಆ ಸ್ಟೇಜ್ಗೆ ಹೋಗೋಕ್ಕಾಗಲ್ಲ, ಅದನ್ನು ಸಂಪಾದನೆ ಮಾಡೋಕ್ಕೂ ಆಗಲ್ಲ.
ಆ ಸೀಕ್ರೆಟ್ ಅವ್ರಿಗೆ ಗೊತ್ತದು, ಆ ರಹಸ್ಯವನ್ನು ಅವ್ರು ತಿಳ್ಕೊಂಡು ಅದನ್ನು ಉಪಯೋಗಿಸ್ಕೊಡ್ತಾರೆ.
ಹಾಂ, ಓಕೆ.
ಅದಕ್ಕೆ ಯೋಗಿಗಳು ನೀವು ನೋಡಿದ್ರೆ ಸಾವಿರಾರು ವರ್ಷ ಏನು ತಗೊಂಡಿಲ್ಲ ತಪಸ್ಸು ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಏನಂದರೆ ಈ ಪ್ರಾಣವನ್ನು ಅದನ್ನು ಬಂಧಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಅದು ಬಂಧಿಸ್ಬಿಟ್ರೆ ಏನಾಗ್ತದೆ, ನಮ್ಮ ಬಾಡಿನಲ್ಲಿ ಇರೋ ಫಂಕ್ಷನ್ ಎಲ್ಲ ನಿಂತೋಗ್ಬಿಡ್ತದೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಭಗವಂತ ಬಯೋಲಾಜಿಕಲ್ ಕ್ಲಾಕ್ ಅಂತ ಒಂದು ಗಡಿಯಾರ ಕೊಟ್ಟಿರ್ತಾನೆ.
ಹ್ಞೂ
ಆ ಕ್ಲಾಕ್ ಟಿಕ್ ಆಗ್ತಾ ನಮ್ಮದು ಓಡ್ತಾ ಇರ್ತದೆ.
ಹ್ಞೂ ಹ್ಞೂ
ಅದು ಯಾವಾಗ ಸ್ಟಾಪ್ ಆಗ್ತದೋ ನಾವು ಸ್ಟಾಪ್ ಆಗ್ತೀವಿ.
ಹ್ಞೂ
ಅದನ್ನು ಆ ರಹಸ್ಯ ಈ ಯೋಗಿಗಳಿಗೆ, ಈ ಮಹಾತ್ಮಗಳಿಗೆಲ್ಲ ಗೊತ್ತು. ಅವ್ರು ಅದನ್ನು ಈ ಪ್ರಾಣಾಯಾಮದಿಂದ ಬೈ ಬ್ರೆತ್ನಿಂದ ಅವ್ರು ಇದು ಮಾಡ್ತಾರೆ.
ಹ್ಞೂ
ನಮ್ಮಲ್ಲಿ ಒಂದು ರಹಸ್ಯ, ಒಂದು ಮನುಷ್ಯನಿಗೆ 21,600 ಶ್ವಾಸ ಒಂದು ದಿವಸಕ್ಕೆ ಮಾಡಬೇಕು ಉಸಿರಾಟ.
ಉಸಿರಾಟ. ಹಾಂ.
ಆ್ಯಕ್ಚುಲಿ ಸಾವು ಅನ್ನೋದು ಎಷ್ಟು ಉಸಿರಾಟದಿಂದ, not by the way of age.
ಹ್ಞೂ
ಅದು ತಪ್ಪು ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇವಾಗ ಒಬ್ರು 70 ಇಯರ್ಸ್ ಆದರೆ ಸತ್ತೋಗ್ತಾನಿಲ್ಲ, ಅವನು 70 ಇಯರ್ಸ್ ಆದರೆ ಅವನು ಶ್ವಾಸವನ್ನು ಅವನು ಕಂಪ್ಲೀಟ್ ಮಾಡಿರ್ತಾನೆ.
ಓಕೆ. ಹಾಂ. ಓಕೆ.
ಇದನ್ನು ಸತ್ಯಲೋಕದಲ್ಲಿ ಶನಿ ಮಹಾತ್ಮ ರೆಕಾರ್ಡ್ ಇಟ್ಕೊಳ್ತಾರೆ.
ಹ್ಞೂ
ಅವರು ಯಾವಾಗ ನಮ್ಮ ಶ್ವಾಸ ಫಿನಿಶ್ ಆಗ್ತದೋ ಈ ಭೂಲೋಕದಲ್ಲಿ, ಆವಾಗ ಅವರು ಚಿತ್ರಗುಪ್ತನಿಗೆ ಒಂದು SMS ಕಳಿಸ್ತಾರೆ.
ಹ್ಞೂ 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 ಹ್ಞೂ
ಅವರು ಅಲ್ಲಿಂದ ಯಮದೂತಗಳು ಕಳಿಸ್ತಾರೆ, ಅವರು ಕರ್ಕೊಂಡು ಹೋಗೋಕ್ಕೆ.
ಓಕೆ.
ಇದು ಆ್ಯಕ್ಚುಲಾಗಿ ಇಲ್ಲಿ ಜನಗಳು ತಪ್ಪು ತಿಳ್ಕೊಂಡಿದ್ದಾರೆ.
ಹ್ಞೂ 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 ಮುಗಿದಿದೆ ಅಂದರೆ ಉಸಿರಾಟ ಮುಗಿದಿದೆ ಅಂತ
ಆಯುಸ್ ಆಯುಸ್ಸಲ್ಲ, ನಮ್ಮ ಶ್ವಾಸ. ಅದಕ್ಕೆ ಪ್ರಾಣಾಯಾಮ ಅಂತ ಮಾಡಬೇಕು. ಆ ಪ್ರಾಣಾಯಾಮದಲ್ಲಿ ನೀವು ಎಷ್ಟು ಪ್ರಾಣಾಯಾಮ ಮಾಡ್ತೀರೋ ಅಷ್ಟು ನಿಮ್ಮ ಲಾಂಗೋವಿಟಿ ಆಫ್ ಲೈಫ್ ಆಗ್ತದೆ
ಇರುತ್ತೆ. ಆಮೇಲೆ ಸರ್ ಎಂಡಲ್ಲಿ ಕೂಡ ಅವರು ಮಿಡ್ಲಲ್ಲಿ ನೀವು ಅಲ್ಲಿ ಒಂದೆರಡು ಪಾಯಿಂಟ್ ತಿಳಿಸ್ಕೊಟ್ರಿ ಲಾಸ್ಟ್ ಎಪಿಸೋಡಲ್ಲಿ. ಅವರು ಇನ್ನೇನು ಹೊರಡೋ ಟೈಮ್ನಲ್ಲಿ ಅವರು ಅವರ ಫ್ಯಾಮಿಲಿನಲ್ಲಿ ರಿಲೇಟಿವಲ್ಲಿ ಅವರನ್ನು ಜೀವ ಸಮಾಧಿಗೆ ಹೋಗೋದಕ್ಕೆ ಅವ್ರು ಆಲ್ರೆಡಿ ಸಿದ್ಧತೆ ಮಾಡ್ಕೊಂಡಿದ್ದರು.
ಅಲ್ಲ, ಅವ್ರಿಗೆ ಗೊತ್ತು ಯಾವಾಗ ದೇಹ ಬಿಡಬೇಕಂತ.
ಹಾಂ
ಅವ್ರು ಆಲ್ರೆಡಿ ಇಂಡಿಕೇಶನ್ ಬಂದಿರ್ತದೆ, ತಾಯಿ ಹೇಳಿರ್ತಾಳೆ ದೇವಿ, ಈ ಥರ ಈ ಟೈಮ್ನಲ್ಲಿ ನೀನು ಬಿಡಬೇಕಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಅವರು ಎಲ್ಲರಿಗೂ ಅವ್ರ ಡಾಟರ್ಸು ಅವರು ಹೆಂಡತಿಗೆ ಹೇಳಿರ್ತಾರೆ, ಈ ಥರ ನಾನು ಈ ಟೈಮ್ನಲ್ಲಿ ಈ ಟೈಮ್ ಬಿಡ್ತೀನಿ ಅಂತ.
ಹ್ಞೂ ಹ್ಞೂ
ಅವ್ರೇನು ಮಾಡಿದ್ರು, ಇದೇ ಜಾಗ ಬಂದ್ಬಿಟ್ಟು ಒಂದು ಗುಡಿಸಲಾಗಿತ್ತು ಆವಾಗ, ಇಲ್ಲೇ ಅವ್ರು ವಾಸ ಮಾಡ್ತಾಯಿದ್ರು.
ಹ್ಞೂ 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 ಓಕೆ ಓಕೆ ಸರ್.
ಅಲ್ಲಿ ಅವರು ಹೇಳಿದ್ರು ಈ ಥರ ನಾನು ಹೋಗ್ತೀನಿ ಅಂತ ಕೂತ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಇವ್ರೇನು ಮಾಡಿದ್ರು, ಇವರು ಅಕ್ಕಪಕ್ಕ ವಿಲೇಜಸ್ಗೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಅವರೆಲ್ಲ ಸುತ್ತಮುತ್ತ ಬಂದ್ಬಿಟ್ಟು ಈ ಥರ ಮಾಡಬಾರ್ದು ಅಂತ ಒಂದು ಅಬ್ಜೆಕ್ಷನ್ ಮಾಡಿ ಅಡ್ಡ ಮಾಡಿ, ಆಮೇಲೆ ಅವರು ತೀರ್ಮಾನ ಮಾಡ್ಕೊಂಡ್ಬಿಟ್ಟು ಅವ್ರು ಹೇಳಿದ್ರು ಆಯಿತು.
ಹ್ಞೂ ಅಡ್ಡ ಹಾಕೋದು. ಓಕೆ. ಹ್ಞೂ
ಅವ್ರು ಏನು ಮಾಡಿದ್ರು, ಮುಂಚೆ ಇವ್ರ ಮನೆಯವರೆಲ್ಲ ಸೇರಿಕೊಂಡು ಆ ನೆಲಮಾಳಿಗೆ ಕಟ್ಟಿದ್ರು ರೆಡಿ ಮಾಡಿ.
ಹೌದು. ಹ್ಞೂ
ಬಟ್ ಇವರೆಲ್ಲ ಈ ಥರ ಹೇಳಿದ ಮೇಲೆ ಅವ್ರೇನು ಮಾಡಿದ್ರು, ಸರಿ ಅಂತ ಚೇಂಜ್ ಮಾಡಿಕೊಂಡು, ನಾನು ಇಲ್ಲಿ ದೇಹ ಬಿಡ್ತೀನಿ, ನಾನು ರುದ್ರಾಕ್ಷ ಮಾಲೆ ಜಪ ಮಾಡ್ತಾ ಇರ್ತೀನಿ, ಯಾವಾಗ ನಿಂತೋಗ್ತದೋ ಆವಾಗ ನನ್ನ ದೇಹ ಬಿಟ್ಟಿದ್ದೀನಿ ಅಂತ ತಿಳ್ಕೊಳ್ಳಿ, ಆವಾಗ ನನ್ನ ತಗೊಂಡೋಗಿ ನಾನು ಅಲ್ಲಿ ಸಮಾಧಿ ಮಾಡಿ ಅಂದರು.
ಹ್ಞೂ ಹ್ಞೂ
ಆ ಥರನೇ ಆಯಿತು ಅವ್ರು ಹೇಳ್ದಂಗೆ. 1982 July 16.
ಹ್ಞೂ ಅಂದರೆ ಅವ್ರಿಗೆ ಅಷ್ಟು ಒಂದು ಸಾಧನೆ ಸರ್. ಅವರ ಸಾವು ಕೂಡ ಅವರಲ್ಲೇ ಇತ್ತು.
ಹಾಂ, ಸಾಧನೆ ಮಾಡಿದರು ಅವರು.
ಅವ್ರು ರೆಗ್ಯುಲರ್ ಆಗಿ ಇರೋ ದಿವಸಗಳಲ್ಲಿ ಅವ್ರಿಗೆ ಅಬ್ಸರ್ವ್ ಮಾಡ್ಕೊತ ಈಗ ಒಂದು ಸೂಚನೆ ಕೊಟ್ಟು ನಾನು ಹೋಗ್ತಾ ಇದ್ದೀನಿ ಟಾಟಾ ಬಾಯ್ ಬಾಯ್ ಅನ್ನೋ ಥರ ನಮಗೆ ಗೊತ್ತಿದೆ.
ಹಾಂ
ನಾವು ಇಲ್ಲಿಂದ ಮುಂದೆ ಹೋಗ್ತೀವಿ ಅಂದರೆ ಇಲ್ಲಿನವ್ರಿಗೆ ನಾವು ಹೇಳ್ಬಿಟ್ಟು ಹೋಗಿರ್ತೀವಿ, ನಾವು ಹೊರಡ್ತೀನಿ ಅಂತ ಬಿಟ್ಟು.
ಹಾಂ ಹೌದು ಹೌದು ಹೌದು
ಆ ಥರ ಒಂದು ಸಾವನ್ನು ಕೂಡ ಅವರು ತಿಳಿಸಿ ಸೊ ಪ್ರೆಸೆಂಟ್ ಟೆನ್ಸಲ್ಲಿ ಇಟ್ಕೊಂಡು ಹೋದ್ರಲ್ಲ ಸರ್.
ಹೌದು. ಅವರು ಸಾವನ್ನ ಅವರು ಎದುರಿಸಿಲ್ಲ, ಅವರು ಸಾವನ್ನ ಇನ್ವೈಟ್ ಮಾಡಿದ್ರು ಅವರು.
ಹಾಂ ಹಾಂ
ಅಂದರೆ ಅವ್ರಿಗೆ ಸಾವಂತಲ್ಲ, ಇದು ಬಂದು ಚೇಂಜ್ ಆಫ್ ಬಾಡಿ ಅಷ್ಟೇ.
ಓಕೆ. ಎಲ್ಲರ ಮುಂದೆ ಎಲ್ಲರ ಸಮೂಹದಲ್ಲಿ ಅವರು ಅದನ್ನು
ಅವರು ಬಿಟ್ಟು ಅವರು ಶಿವ ಸಾನ್ನಿಧ್ಯ ಸೇರಿಬಿಟ್ರು ಅವರು.
ಸೂಪರ್. ಸೊ ಇವೆಲ್ಲ ರೇರ್ ಸರ್, ಈ ಥರ ಸಾಧನೆಗಳು ಕಮ್ಮಿ, ತುಂಬ ಯಾರಿಗೂ ಸಿಗಲ್ಲ, ಯಾರೂ ಮಾಡೋಕ್ಕಾಗಲ್ಲ,
ಅಲ್ಲ, ಎಲ್ಲ ತುಂಬ ಅಪರೂಪ, ಎಲ್ಲೋ ಒಂದು ಮಹಾತ್ಮಗಳಿರ್ತಾರೆ.
ಯಾರೋ ಕೆಲವರು. ಅದು ಬಿಟ್ಟು ಸರ್ ಈಗ ಕೆಲವೊಂದಷ್ಟು ವಿಚಾರಗಳನ್ನ ಪುಸ್ತಕದಲ್ಲಿ ಇವರು ಬರೆದಿಟ್ಟಿದ್ದಾರೆ ಅಂತೇಳಿ ಅವರು ಮಗಳು ಹೇಳಿದ್ರು.
ಹೌದು,
ಮತ್ತು ಇನ್ನೇನು ಈ ಸಮಾಜಕ್ಕೆ ಇವ್ರ ಕಡೆಯಿಂದ ಒಂದಷ್ಟು ಮೆಸೇಜು ತಲುಪೈತೆ, ಆಚೆಗೆ ಬಿಟ್ಟಿದ್ದಾರೆ ಇವರು.
ಅದು ಅವ್ರನ್ನೇ ಕೇಳಬೇಕು ಅವರು. ಯಾಕಂದರೆ ನನ್ನ ಒಂದು ರಿಲೇಷನ್ಶಿಪ್ ವಿತ್ swamy venkatappa ನಾನು ಮೊದಲೇ ಹೇಳಿದ್ದೀನಿ, ಅಷ್ಟೇ ನನಗೆ ಗೊತ್ತಾಯಿತು.
ಓಕೆ. ಹ್ಞೂ ಹ್ಞೂ
ಯಾಕಂದರೆ ನಾವು ಬಂದ್ಬಿಟ್ಟು ನಮ್ಮ ಅಂಬರೀಷ್ ಅವ್ರ ವರ್ಮ ಹತ್ರ ನಾನು ಇದ್ದೆ.
ಹೌದು ಹೌದು.
ಸೊ ಇವ್ರು ಬಂದ್ಬಿಟ್ಟು ಬಂದರು, ನೋಡಿದ್ವಿ, ಅದೇನು ಕೆಲಸ ಇತ್ತು ಅವ್ರು ಮಾಡಿದ್ರು.
ಹ್ಞೂ
ಅದು ಮುಗಿಸ್ಕೊಂಡು ನಮ್ಮನ್ನ ತಿರ್ಗಾ ನಾವು ಅಂಬರೀಷ್ ವರ್ಮ ಹತ್ರ ಹೋಗ್ಬಿಟ್ವಿ ನಾವು ಅಷ್ಟೇ.
ಸೂಪರ್ ಸರ್. ಸರ್ ಈಗ ಅವರು ಸಮಾಧಿ, ಜೀವ ಸಮಾಧಿ ಆಗಿರೋ ಜಾಗ ಫೈನಲ್ ಅವರು ಎಲ್ಲಿದ್ದಾರೆ ಅಲ್ಲಿ ಹೋಗೋಣ, ಒಂದಷ್ಟು ಅಲ್ಲಿಂದ ವಿಚಾರಗಳು ತಿಳಿಸೋಣ.
ಹ್ಞೂ ಹಾಂ, ಆಯಿತು, ಓಕೆ.
ಓಕೆ, ನಮಸ್ಕಾರ.
ನಮಸ್ತೆ, ಶ್ರೀಕೃಷ್ಣ ಅರ್ಪಣಮಸ್ತು.